What a journey. ಯಾವಾಗಲೂ when you look back, ನಮ್ಮ ಹೆಜ್ಜೆ ಗುರುತುಗಳು ನಮಗೆ ಖುಷಿ ಕೊಡಬೇಕು ಅಂತ. ಈ ಇಷ್ಟು ಜನದಲ್ಲಿ, ಈ ನಾಲ್ಕು ಜನಕ್ಕೆ ಬರ್ತೀನಿ ನಾನು ವಾಪಸ್. ಈ ಗ್ಯಾಂಗ್ ಸ್ಟಾರ್ಸ್ನ ಈ ನಾಲ್ಕು ಜನದಲ್ಲಿ ಅತ್ಯಂತ ಸೋಮಾರಿ ಯಾರು? ಪೂರ್ಣ ಆನ್ಸರ್ ಬೇಕು.
ನೀವು ನನಗೆ ಕೇಳೋದು
ಅತ್ಯಂತ ಸೋಮಾರಿ ನಿಮ್ ಬಗ್ಗೆನೂ ಹೇಳ್ಕೋಬಹುದು, ಬೇರೆ ಬಗ್ಗೆನೂ ಹೇಳ್ಬೋದು. ಅತ್ಯಂತ ಸೋಮಾರಿ ಯಾರು?
ಬಾ, ನಾನೇ ಇದ್ದೀನಿ ಸರ್.
ನೀವು ಹೇಳಿದ್ರಲ್ಲ ಸ್ಟಾರ್ಟಿಂಗಲ್ಲಿ.
ಇಲ್ಲ, ನೀವು ಹೇಳಿದ್ರಲ್ಲ ಇದ್ದಿದ್ದಂಗೆ ಹೇಳ್ಬೇಕು ಅಂತ. ಸೊ ಸ್ವಲ್ಪ ನಾನೇ ಇದ್ದೀನಿ. ಯಾಕೆಂದ್ರೆ ಪಾಪ ಈಗ ಒಂದು ವಾರದಿಂದ ನಾಗ ದಿನ ಬೆಳಿಗ್ಗೆ ಜಿಮ್ಮು ಬಾ ಜಿಮ್ಮು ಬಾ ಅಂತ ಇದ್ದಾನೆ, ನಾನು ಇನ್ನೂ ಎದ್ದೋಗಿಲ್ಲ.
ವೈ, ಯಾಕೆ ಸೋಮಾರಿ ಅವನು? ಯಾಕೆ ಸೋಮಾರಿ?
ಇಲ್ಲ ಸರ್, ಈಗ ಮನೆ ಅದೇನಾಗುತ್ತೆ ನಿಮ್ಗೆ ಒಂದು ಮನೆ
ಈಗಿನ ಪರಿಸ್ಥಿತಿ ಅಲ್ಲ, ಬಳಗದಲ್ಲಿ ಮೊದಲಿಂದ ಸೋಮಾರಿ ಯಾರು ನಾಲ್ಕು ಜನದಲ್ಲಿ?
ಇವರು ಆಕ್ಚುಲಿ ಸೋಂಬೇರಿ ಏನಕ್ಕಂದ್ರೆ ಜಿಮ್ ವಿಷಯದ ನನಗೆ ಗೊತ್ತಿಲ್ಲ, ಇವರು ತುಂಬಾ ಒಳ್ಳೆ ಪೊಟೆನ್ಷಿಯಲ್ ರೈಟರ್, ಡೈರೆಕ್ಟರ್. ಇನ್ನೂ ಒಂದು ಫಿಲಮ್ ಮಾಡಿಲ್ಲ. ಅಂದ್ರೆ ದೊಡ್ಡ
ಇದು ಸೀರಿಯಸ್ ಬೈತಾ ಇರೋದು, ಸೀರಿಯಸ್ಲಿ ಕಮೆಂಟ್ ಮಾಡಿ ಬೈತಾ ಇದ್ದಾರೆ. ಸೋಂಬೇರಿ ತೊಡಗಿಸ್ಕೋಬೇಕು, ಬರಿಬೇಕು, ಡೈರೆಕ್ಟ್ ಮಾಡಬೇಕು. ಸರಿ ಆಕ್ಟ್ ಮಾಡ್ಕೊಂಡಿದ್ರೆ ಆಗಲ್ಲ, ತಮಾಷೆ ಮಾಡ್ಕೊಂಡಿದ್ರೆ ಆಗಲ್ಲ. ಇದು
ಮಾಡ್ತಾ ಇದ್ದಾರೆ ಆಲ್ರೆಡಿ, ಒಂದು ದೊಡ್ಡ ಸುದ್ದಿ ಕೊಡ್ತಾರೆ.
ಯಾಕಂದ್ರೆ ನಾವ್ ಯಾವ್ದಾರ ಒಂದು ಸೀನ್ ಹೇಳಿ ನೋಡೋ ಇದು ಹೆಂಗಿದೆ ಅಂತ ಅವ್ನಿಗೇನಾದ್ರು ಕೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಇದನ್ನ ಆಡ್ ಮಾಡ್ಕೋ ಹಂಗೆ ಹಿಂಗೆ ಅಂತ ಇಮ್ಮಿಡಿಯೇಟ್ ಪಟ್ ಅಂತ ಹೇಳ್ತಾನೆ.
ಎಲ್ರು
ಬಟ್ ಆ ಥರ ಮಾಡಿದ್ರೆ ಇನ್ನೂ ವಾವ್ ಆಗುತ್ತೆ. ಅದಕ್ಕೆ ಸೋಂಬೇರಿ ಅಂತ ಬೈದಿರೋದು.
ಹೌದು.
ಯಾರು ಲೈಕ್ ಹೈಪರ್ ಆಕ್ಟಿವ್ ನಾಲ್ಕು ಜನದಲ್ಲಿ?
ಎಲ್ಲದ್ರು ಕರಿಯರ್ ವೈಸ್ ಮಿಕ್ಕಿದ್ದೆಲ್ಲ ಅಂದ್ರೆ ಕರಿಯರ್ ಅಂತ ಬಂದಾಗ ಹೈಪರ್ ಆಕ್ಟಿವ್ ಇದ್ದಾನೆ.
Hyper active.
As A human ಅಂತ ಬಂದಾಗ ಸ್ವಲ್ಪ ಅಂದ್ರೆ ಅದು ತುಂಬಾ ಟೈಮ್ ತಗೊಳುತ್ತೆ. ಫ್ಯಾನ್ ಆಫ್ ಮಾಡೋದು ಇದೆಯಲ್ಲ, ಅದು ಒಂದೊಂದ್ ದಿನ 2 hours ಆಗ್ಬಿಡುತ್ತೆ. ತುಂಬಾ ಚಳಿ ಇರುತ್ತೆ, ಆದ್ರೆ ಎದ್ದೋಗ್ಬೇಕಲ್ಲ ಅಂದ್ರೆ ತುಂಬಾ ಇದಾಗ್ಬಿಡುತ್ತೆ.
ಯಾರು ಹೆಂಗ್ ಅರ್ಥ ಮಾಡ್ಕೋತಾರೆ ಹಂಗೆ. ಓಕೆ, ನಿಮ್ ನಾಲ್ಕು ಜನದಲ್ಲಿ ಟ್ಯೂಬ್ ಲೈಟ್ ಯಾರು?
ಸುನಿಲ್ ಮೈಸೂರು ಅವರು. ಅಂದ್ರೆ ನಮಗ ಒಂದು ಟ್ಯೂಬ್ಲೈಟ್ ಅಂತ ಅನಿಸ್ತಾ ಇರ್ತಾನೆ. ಆಕ್ಚುಲಿ ಒಂದು ಬಲ್ಬ್ ಇದ್ದಾನೆ.
ಯಾರು ನಾಲ್ಕು ಜನದಲ್ಲಿ ಕಲ್ಲು ಹೃದಯದವರು?
ಹೃದಯವನೇ.
ನಾನೇನಾ? ನಾನಿರ್ಬೋದು ಸರ್. ನಾಗ ಹೇಳ್ತಾ ಇದಾರೆ ಅಂದ್ರೆ
ಕಲ್ಲು ಹೃದಯ ಅಂದ್ರೆ
ಏನು ರುತ್ಲೆಸ್?
ಅಂದ್ರೆ ಯಾವ ಎಮೋಷನ್ ಇಲ್ಲ, ಏನೋ ತೋರ್ಸಲ್ಲ
ಕಲ್ಲು ಹೃದಯ. ಆದ್ರೆ
ಎದೆಲ್ ಕಲ್ಲಿರೋನ್ಗೆ ಅಂಟದೆಲ್ಲ
ಹಂಗೆ. ಆದ್ರೆ ಆ ಕಲ್ಲು ಕರಗುವ ಸಮಯ ಬಂದಾಗ್ಲೆಲ್ಲ ಕರೆದು
ಬಿಡ್ತಾನೆ.
ಬಟ್ ಆದ್ರೆ ಹೆಣ್ಣು ಹೃದಯ ಯಾರಿಗೆ?
ಅದು ನಾಗಭೂಷಣ್ಗೆ. ಹೆಂಗರಳು ತಾಯಿ ಪ್ರೀತಿ ಇದೆ ಅವ್ರಿಗೆ. ಅವನೊಂದಿನ ಸೊಪ್ಪು ಸಾರು ಮಾಡ್ತಾನೆ, ನೀವು ಅವತ್ತು ಬರ್ಬೇಕು, ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಭಾಳ. ಅಂದ್ರೆ ನಿಮಗೆ ಸೊಪ್ಪಿನ ಸಾರು ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ, ಸೊಪ್ಪಿನ ಸಾರು ಮಾಡೋದು ಈಸಿ ಅಲ್ಲ. ಸೊಪ್ಪು ತೊಳೆಯೋದಿದೆಯಲ್ಲ, ಒಂದ್ ಸತಿ ನೀವು ಮನೆಗೆ ಸೊಪ್ಪು ತಗೊಂಬಂದ್ರೆ ಮಿನಿಮಮ್ 5 ರಿಂದ 6 ಸತಿ ತೊಳಿಬೇಕು. 5 ರಿಂದ 6 ಸತಿ ತೊಳಿಬೇಕು.
ಅಡಿಗೆ ಮಾಡಿಲ್ಲ, ಸೊಪ್ಪಿಂದೇನು ಮಾಡಿಲ್ಲ.
ನೀವು ಅಡಿಗೆ ಮಾಡಿಲ್ಲ,
5ರಿಂದ 6 ಸರಿ ಯಾಕೆ ತೊಳಿಬೇಕು?
ಹಂಗಲ್ಲ, ನೀವು ಯಾವ್ದೋ ಒಂದು ಈ ಚೆನ್ನಾಗಿರೋ ಸೊಪ್ಪು ತಂದಿದ್ದೀರಾ, ಅಲ್ಲಿ ನೀವು ದಂಟು ಸೊಪ್ಪು, ಕಿರ್ಕಿರಿ ಸೊಪ್ಪು ಈ ಥರ ಅವ್ನು ಮೂರ್ನಾಲ್ಕು ತಂದು ಒಟ್ಟಿಗೆ ಪಾಲಕು ಹಾಕಿ ಎಲ್ಲ ಮಿಕ್ಸ್ ಮಾಡಿ ತೊಳೆದು ಅದನ್ನ ಅಯ್ಯೋ ಸಾಕು ಸಾಕು ಹಿಂಗೆ ಮಾಡಿ ನೋಡ್ತೀವಿ, ಕೆಳಗಡೆ ಇನ್ನೊಂದು ಮರುಳಿನ ಕಣಗಳಿಗೆ ಕಾಣಿಸ್ತಾ ಇರ್ತವೆ.
ನಿಮಗೆ ಅದ್ರಲ್ಲಿ ಎಷ್ಟು ಕಲ್ಲು ಮಣ್ಣಿರುತ್ತೆ ಅಂದ್ರೆ, ಮಿಕ್ಸ್ ಮಾಡಿದಾಗ ಮಿನಿಮಮ್ 5 ಸತಿ ತೊಳಿಬೇಕು ಸರ್.
ಅಯ್ಯೋ ನಾನು ಇಷ್ಟು ಮಾಡಿದ್ರು.
ಅವ್ನು ಬೇರೆ ಇದು ಹಿಂಗ ಮ್ಯಾಗ್ನಿಫಿಸೆಂಟ್ ಗ್ಲಾಸ್ ಹಾಕೊಂಡಿದ್ದಾನೆ ಅವ್ನು ಬೇರೆ, ಅವ್ನು ಇನ್ನೂ ಡೀಟೇಲ್ ಆಗಿ ಕಾಣುತ್ತೆ, ಓ ನೋಡೋಲಿ ಅಂತ. ಸೊ ನಾನು ಯಾವತ್ತೇ ಸೊಪ್ಪಿನ ಸಾರು ಮಾಡ್ಬೇಕಾದ್ರೆ ಜೊತೆಲಿದ್ದಾಗ ಅವ್ನು ನೀನು ತೊಳಿಬೇಡ, ನಾನು ತೊಳ್ಕೊಡ್ತೀನಿ ಅಂತ ಬೈದ್ಬಿಡ್ತಿದ್ದೆ. ಯಾಕಂದ್ರೆ ನಾನು ಸ್ವಲ್ಪ ಸೋಂಬೇರಿ ಅಲ್ಲ ಬೇಸಿಕಲಿ. ಸೊ 3 ಸತಿ ತೊಳೆದ್ಬಿಟ್ಟು ಈಗ ಆಗ್ಬಿಡ್ತಾ ಇದೆ. ಅದ್ರಲ್ಲಿ ಇವರು ಸಾಂಬಾರ್ ತಗೋಬೇಕಂದ್ರೆ ನೋಡಿದೆ ಕೆಳಗಡೆ ಮಣ್ಸಿಗೆ ಹಾಕೊಂಡಿದೆ ಅಂತ. ಸೊ ಅದಕ್ಕೆ ಅಂದ್ರೆ ತಾಯಿ ಹೃದಯ ಇರ್ಬೇಕು ನಿಮ್ಗೆ ಅಷ್ಟು ಎಫರ್ಟ್ ಹಾಕಿ ಮಾಡೋದಕ್ಕೆ.
ಪಾಯಿಂಟ್. ಯಾರು ಸ್ಲೋ ಲೈಫಲ್ಲಿ ನಿಮ್ಮ ನಾಲ್ಕು ಜನದಲ್ಲಿ? ಪಾಪ
ಇನ್ನು ಮೈಸೂರಲ್ಲೇ ಇದ್ದಾರೆ ಅಂತಲ್ಲ,
ಇನ್ನೂ ಅಲ್ಲೇ ಬೆಂಗಳೂರು
ಅವ್ರಿಗೆ, ಸ್ಲೋ ಅವ್ರಿಗೆ
ಇನ್ನೂ ಅಲ್ಲೇ ಇದೀನಲ್ಲ ಸರ್, ಅದಕ್ಕೆ
ಅಲ್ಲ ಬದುಕಲ್ಲಿ ಏಯ್ ಸೋ ಸ್ಲೋ ಕಣ ಬೇಗ ಬರ ಅಂತೀವಲ್ಲ ನಾವು. ಓಕೆ, ನಿಮ್ ನಾಲ್ಕು ಜನದಲ್ಲಿ ದೂರದೃಷ್ಟಿ ಯಾರ್ದು?
ದೊಡ್ಡ ಲ್ಯಾಂಗ್ವೇಜ್.
ನಂದು ಸಮೀಪ ದೃಷ್ಟಿ ದೋಷ.
ದೂರದೃಷ್ಟಿ ಸರ್
ಬದುಕಿನಲ್ಲಿ ಬದುಕು ಕಟ್ಟಿಕೊಳ್ಳುವ ಬಗೆಯಲ್ಲಿ ದೂರದೃಷ್ಟಿ ಯಾರ್ದು?
ನೀವು ನೋಡಿ ಡೀಟೇಲ್.
ಅದಕ್ಕೆ ನೀಟಾಗಿ ಹೇಳ್ಬಿಟ್ಟೆ. ನೆಕ್ಸ್ಟ್ ಈಗ ಈ ಗ್ಯಾಂಗ್ ಹಂಗೆ ಹೇಳ್ಬೇಕು ನಾನು.
ಶಶಾಂಕ ಶಶಾಂಕ ಬದುಕು ಕಟ್ಟಿಕೊಳ್ಳೋದ್ರಲ್ಲಿ ಅಂದ್ರೆ ಕಾಲೇಜ್ ಮುಗಿಸ್ತಾ ಇದ್ದಂಗೆನೆ ಪ್ರೀತಿಸಿದ ಹುಡುಗಿನ ಮದುವೆ ಆಗಿ, ಕ್ಲೀನಾಗಿ ಮದುವೆ ಆಗಿ, ಅದನ್ನ ಆಮೇಲೆ ಒಂದು ಮನೆ ಮಾಡಿ, ಆ ಇಡೀ ಕುಟುಂಬನ ಸೇಫ್ ಮಾಡಿ, ಅದಾದ್ಮೇಲಿಂದ ಓಕೆ ಈಗ ನೀನ್ ದುಡಿ, ನಾನು ಹೋಗಿ ಸ್ಟ್ರಗಲ್ ಮಾಡ್ತೇನೆ ಅಂತ ಬಂದ.
ಹಾಂ ಹಾಂ, ನೆಕ್ಸ್ಟ್ ಏನು ಪ್ಲಾನ್ ಮಾಡ್ತಾರೆ ಗೊತ್ತಾ? ಪ್ಲಾನಿಂಗ್ ಅಲ್ಲಿ ಇರೋರು, ಅದ್ರ ಪ್ಲಾನಿಂಗ್ ಅಲ್ಲಿ ಇರೋರು ನೀಟಾಗಿ. ಹಾಂ, ಹ್ಮ್ ಹ್ಮ್
ಸೊ ಆ ಪ್ಲಾನಿಂಗ್,
ಲೈಫಲ್ಲಿ ಪ್ಲಾನಿಂಗ್ ಅಲ್ಲಿ ಇರೋರು, ನೀಟಾಗಿ ಪ್ಲಾನಿಂಗು, ದೂರದೃಷ್ಟಿ,
ಹೌದು
ಕ್ಯಾಲ್ಕುಲೇಟೆಡ್.
ಕ್ಯಾಲ್ಕುಲೇಟೆಡ್ ಮೈಂಡ್ಸು ನೀಟಾಗಿ.
ಹೌದು
ಹಾಂ,
ಕ್ಯಾಲ್ಕುಲೇಟೆಡ್ ರಿಸ್ಕ್ ಟೇಕಿಂಗ್.
ಹೌದು.
ನಿಮ್ಮ ಗ್ರೂಪಲ್ಲಿ ಎಲ್ಲರಿಗೂ ಮದುವೆ ಆಯ್ತಾ? ಒಂದೇ ಒಂದು ಸ್ವಲ್ಪ ಜನ ಬಿಟ್ಟು
ನಮ್ಮಿಬ್ರು ಆಗಿದೆ.
ಈ ಇಬ್ರಿಗಾಗಿಲ್ಲ, ಈ ಇಬ್ರಿಗಾಗಿದೆ.
ಇಬ್ಬರದಾಗಿದೆ. ಲವ್ ಮ್ಯಾರೇಜಾ? ಇಲ್ಲೂ ಲವ್ ಮ್ಯಾರೇಜು.
ಹೌದು.
ನಿಮ್ಮ ಗ್ರೂಪಲ್ಲೆಲ್ಲ ಲವ್ ಮ್ಯಾರೇಜ್ಗಳ?
ಹಾ ಸರ್, ನಾವೆಲ್ಲ ಹೃದಯವಂತರು, ಪ್ರೀತಿಸೋದ್ರಲ್ಲಿ ಬಹಳ ದೊಡ್ಡವರು.
ಅದು
ಯಾರು ಹುಡುಗಿಯರ ಹಾರ್ಟ್ ಥ್ರೋಬ್ ಇಲ್ಲಿ?
ಸುನಿಲ್
ಪೂರ್ಣ.
ಪೂರ್ಣಚಂದ್ರ ಮೈಸೂರು.
ಸರ್,
ಕೈ ಹೆಂಗ್ ಹೋಗ್ತಿದೆ ನೋಡಿ ಅಲ್ಲೇ.
ಅದೆಲ್ಲ ಒಂದು ಟೈಮ್ ಇತ್ತು ಸರ್, ಈಗೆಲ್ಲ ಟೈಮ್ ಇಲ್ಲ ಅದಕ್ಕೆ.
ಏನಿತ್ತಾಗ?
ಅಂದ್ರೆ ಪಾಪ ತುಂಬಾ ಜನ ಪ್ರೀತಿ ತೋರ್ಸೋರು, ಪ್ರೀತಿ ನಾನು ಹೇಳೋರು, ಪಾಪ ನೀನು ನೋಡೋಕೆ ಚೆನ್ನಾಗಿದೆ ಅಂತ.
ಹ್ಮ್,
ಈಗೆಲ್ಲ ಹೇಳ್ತಾರೆ ಯಾಕೋ ಏಜ್ ಆಗೋಯ್ತು ನಿನಗೆ ಅಂತ. ನಾನು ವಾಪಸ್ ಹೇಳಕ್ಕಾಗಲ್ಲ, ನಿನಗೂ ಏಜ್ ಆಗಿದೆ ಅಂತ.
ಇದು ಸಖತ್ತಾಗಿದೆ ಇದು.
ಯಾಕೆ ಅದನ್ನ ನೀವು ಇದು ಮಾಡ್ತಾ
ನನ್ನ ಯಾಕೆ ನೋಡ್ತಾ ಇದ್ಯಾ ಅವ್ರು ಕೇಳಿದ್ದು.
ಆಗೋಣ ಆಗೋಣ
ಯಾಕೆ ಒತ್ತಾಯ ಮಾಡ್ತಾ ಇದೀರಾ ಅವನ್ಗೆ?
ಕೇಳಿದೆ,
ಈಗ ಇದು ನಮ್ ಅಲ್ಲ, ಇದು ಇಂಟರ್ವ್ಯೂ ಹೇಳ್ಬಿಡ್ತೀನಿ ಇರು ಒಂದ್ ನಿಮಿಷ.
ಅಲ್ಲ ಅವನಿಗೆ ಅಲ್ಲ ಅಲ್ಲ ಬಂಡೆ ಸುಮೀರ, ನೀವು ಅವನು ಮನೇಲಿ ಸುಳ್ಳು ಹೇಳ್ಕೊ ಬಂದಿರೋದು ಇಲ್ಲಿಗೆ, ಮನೆ ತಪ್ಪಿಸ್ಕೊಳಕ್ಕೆ. ನೀವು ಮನೇಲೂ ಅದ್ನೇ ಕೇಳಿ ಇಲ್ಲೂ ಅದ್ನೇ ಕೇಳಿದ್ರೆ
ಅದನ್ನೇ ನಾನು ಈಗ ಹೇಳಕ್ ಹೋದೆ. ಈಗ ನಮ್ ತಾಯಿ ನೋಡ್ತಿದ್ರೆ ಹೌದು ಈಗ ಮದ್ವೆ ಆಗ್ತಾ ಇದೀನಿ, ತಾಯಿ ನೋಡ್ತಿಲ್ಲ ಅಂದ್ರೆ ಬೇರೆ ತರ.
ಓ ಹಂಗೆ
ಸರ್ ಏನ್ ಗೊತ್ತಾ, ಇವಾಗ ಇರೋ ಪರಿಸ್ಥಿತಿಗೆ ಅಂದ್ರೆ ನಾವು ಅನ್ಕೊಂಡ್ರು ಎಲ್ಲವೂ ಕರೆಕ್ಟಾಗಿ ಎಲ್ಲ ಘಟಿಸುತ್ತೆ ಅಂತ ಆಗಿ ಒಂದು 10 ವರ್ಷದ ಹಿಂದೆ ನಾವ್ ಯಾವಾಗಲೂ ಅದೇ ಮಾತಾಡ್ಕೊತಿದ್ವಿ.
ಈಗ ಇವೆಲ್ಲ
ಈಗಿರೋದು ಒಂದು 10 ವರ್ಷದ ಹಿಂದೆ ಇದ್ರೆ ಮಜಾ ಇರ್ತಿತ್ತಲ್ಲ ಅಂತ.
ಏನಿರಕ್ಕಾಗಿ.
ಹೌದು.
ಅನ್ಸುತ್ತೆ ಯಾವಾಗಲೂ.
ಹೌದು,
ಸೊ ಆ 10 ವರ್ಷದ ಹಿಂದೆ ಆಗಿದ್ದಿದ್ರೆ, ಆ 10 ವರ್ಷದ ಹಿಂದೆ ನಮ್ಮಲ್ಲೂ ಬೇರೆ ತರ, ಆದ್ರೆ ಪ್ರೀತಿ ಬಗ್ಗೆ ಅಥವಾ ಸಂಬಂಧಗಳ ಬಗ್ಗೆ ಬೇರೆ ಇತ್ತು, ಅದೆಲ್ಲ ಅವಾಗಿತ್ತು.
ನೀವ್ ಹೇಳಿದ್ರಲ್ಲ ಈ ತರಾನೇ ಬೇಕು, ಎಕ್ಸ್ಪೆಕ್ಟೇಷನ್ ಇರ್ಬೇಕು ಎಲ್ಲ ಇರೋದು.
ಇವಾಗ ತುಂಬಾ ಚೆನ್ನಾಗಿ ಕೂತ್ಕೊಂಡು ಮಾತಾಡೋರು ಬೇಕು, ಅಂದ್ರೆ ಸ್ಪಂದಿಸೋರು ಬೇಕು. ಸೊ ಆ ಥರದ್ದೇನೋ ಒಂದು ಕಾಣ್ತಾ ಇರುತ್ತೆ.
Simple things attract more. ಈಗ
ಬಿಫೋರ್ ಡೈರೆಕ್ಟರ್ಗೆ ಹೋಗಕ್ ಮುಂಚೆ ನೀವಿಬ್ರು ಆಕ್ಟರ್ ಆಗಿರೋದನ್ನ ಕೇಳ್ತಾ ಇದ್ದೀನಿ. ನಾವೆಲ್ಲ ಇತ್ತೀಚೆಗೆ ಅಂತ ಇರೋದು ಒಂದು ಹೊಸ ಅಲೆ ಬರ್ತಿದೆ, ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಿದ್ದಾರೆ. ಬಟ್ ಆ ಪ್ರಯೋಗದಲ್ಲಿ ಒಂದೊಂದ್ಸರಿಗೆ ಒಂದು 8-8 ಸಿನಿಮಾ 10 ಸಿನಿಮಾ ರಿಲೀಸ್ ಆಗ್ಬಿಡುತ್ತೆ, ಗೆಲ್ಲೋಕ್ ಸಾಧ್ಯ ಆಗ್ತಿಲ್ಲ, ಥಿಯೇಟರ್ಗೆ ಜನರು ಎಳ್ಕೊಂಬಂದು ನೋಡ್ಸೋಕ್ ಸಾಧ್ಯ ಆಗ್ತಿಲ್ಲ ಅಂತ. ಆ ನಿಟ್ಟಿನಲ್ಲಿ ಏನಾಗಬೇಕು ಅಂತ ಬಯಸ್ತೀರಾ ಪ್ಲೀಸ್? ಇಬ್ರು ವ್ಯೂಸ್ ಜನರಲ್ಲಿ.
ನಾನು
ಯಾಕಂದ್ರೆ ಸಿನಿಮಾಗಳು ಬರ್ತಿದೆಯಲ್ಲ ನಿಮ್ಗೆ.
ಹೌದು, ಅಂದ್ರೆ ಇವಾಗ ಒಂದು ಹೌದು, 10 ಸಿನಿಮಾ 8 ಸಿನಿಮಾ 9 ಸಿನಿಮಾ ಬರ್ತಾ ಇದೆ. ಬಟ್ ಅದ್ರಲ್ಲಿ ಯಾವ್ದೋ ಒಂದು ಕ್ವಾಲಿಟಿ ಇರೋ ಸಿನಿಮಾ ನಿಜವಾಗ್ಲೂ ವರ್ಕ್ ಆಗುತ್ತೆ. ಅಂದ್ರೆ ಇದ್ರೆ ಜನಕ್ಕೆ ಇಂಟ್ರೆಸ್ಟ್ ಬಂದ್ರೆ ಹಾಗೆ ಆಗುತ್ತೆ ಅದು. ಈಗ ಡೇ ಡೆವಿಲ್ ಮುಸ್ತಫಾ ಬಂದಾಗ್ಲೂ ಇರ್ಬೋದು, ಅಥವಾ ನಮ್ಮ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಆಗಿರ್ಬೋದು. ಸೊ ಆ ಸಿನಿಮಾಗಳು ಬಂದಾಗ ಜನ ಅಷ್ಟೇ ಹುಮ್ಮಸ್ಸಿಂದ ಒಳಗಡೆ ಹೋಗಿ ನೋಡಿದ್ರಲ್ಲ, ಸೊ ಜನಕ್ಕೆ ಅಷ್ಟು ಎಂಟರ್ಟೈನ್ ಮಾಡುತ್ತದು ಅಂತ ಅವ್ರು ಕಾನ್ಫಿಡೆಂಟ್ ಆಗಿದ್ದಾಗ ಹೋಗ್ತಾರೆ ಅವರು. ಸೊ ನಾವು ಯಾವ್ದನ್ನು ಯಾರಿಗೂ ಫೋರ್ಸ್ಫುಲ್ಲಿ ನೋಡಿ ಇದನ್ನ ನಾವು ಅದ್ಭುತವಾಗಿ ಮಾಡಿದೀವಿ ಅಂತ ಹೇಳೋಕ್ಕಾಗಲ್ಲ. ಅದು ಅದ್ಭುತವಾಗಿದೆ ಅಂತ ಅವ್ರಿಗೆ ಗೊತ್ತಾದಾಗ ಅವ್ರು ಬಂದು ಕೂತ್ಕೊಂತಾರೆ, ಅವ್ರು ಬಂದು ಬೆನ್ ತಟ್ತಾರೆ, ಅವ್ರು ಬಂದು ನೋಡ್ಕೊಂತಾರೆ. ಸೊ ನಾವೇನು ಜಾಸ್ತಿ ಇದು ಮಾಡೋ ಅವಶ್ಯಕತೆ ಇರಲ್ಲ.
Wish you all good success, ಒಳ್ಳೇದಾಗ್ಲಿ.
Thank you.
ಈಗ ಅವಾಗಲೇ ಮೆನ್ಷನ್ ಮಾಡಿದ್ರು, ಕ್ಲೈಮ್ಯಾಕ್ಸ್ ಬರ್ತಿದ್ದೀನಿ ನಮ್ಮ ಶೋದು. ಮನೆಯವರೆಲ್ಲ ಇದನ್ನ ಹಾಬಿ ಅನ್ಕೊಂಡ್ಬಿಟ್ಟಿದ್ದಾರೆ, ನೆಕ್ಸ್ಟ್ ಜಾಬ್ ಏನು ಅಂತ. ಬಟ್ ಇದೇ ಪ್ಯಾಷನ್, ಇದೇ ಪ್ರೊಫೆಷನ್ ಆದ್ಮೇಲೆ ಇಂಡಿವಿಜುವಲ್ ನಿಮ್ಗೆ ಏನಾದ್ರು ಹಾಬಿ ಇದೆಯಾ ಇಲ್ವಾ?
ಅವನು ಟೇಬಲ್ ಟೆನ್ನಿಸ್ ಆಡ್ತಾನೆ, ಅವ್ನು ಟೇಬಲ್ ಟೆನ್ನಿಸ್ ಆಡ್ತಾನೆ.
ಹೌದಾ?
ಅದಾದ್ಮೇಲೆ ಬ್ಯಾಡ್ಮಿಂಟನ್ ಆಡ್ತಾನೆ ಫ್ರೀ ಆದಾಗ, ಕ್ರಿಕೆಟ್
ಕ್ರಿಕೆಟ್
ಕ್ರಿಕೆಟ್, ನಾನು ಶಶಾಂಕ್ ಎಲ್ಲ ಕ್ರಿಕೆಟ್ ಆಡಿದೀವಿ.
ಚಾಂಪಿಯನ್.
ಕರೆಕ್ಟ್, ಕ್ರಿಕೆಟ್, ಬ್ಯಾಡ್ಮಿಂಟನ್.
ಹೌದು, ನಾನು ಅಷ್ಟೊಂದು ಅಥ್ಲೆಟಿಕ್ ಪರ್ಸನಾಲಿಟಿ ನಾನು ನೋಡೇ ಇಲ್ಲ.
ಸರಿ, ಟೇಬಲ್ ಟೆನ್ನಿಸ್.
ಎಷ್ಟು ಸ್ಪೋರ್ಟ್ಸ್ ಆಡ್ತಾನೆ ಒಬ್ಬ ಮನುಷ್ಯ.
ಏನೇ ಏನೇ ಕ್ರೇಜಿ ಹಾಬಿನೂ ಇರ್ಬೋದು.
ಕ್ರೇಜಿ ಏನಿಲ್ಲ ಸರ್, ಜಾಸ್ತಿ ಈಗ ಇರೋ ಫ್ರೆಂಡ್ಸ್ನ ಹೋಗಿ ಕಾಫಿ ಇದ್ರೆ ಕಾಫಿ ಕುಡಿಯೋದು ಅಷ್ಟೇ ಹಾಬೀಸ್
ಹಾಬೀಸ್.
ಲೇ, ಟೈಮ್ ಪಾಸ್ ಹೆಂಗ್ ಮಾಡ್ತೀರಾ ಅಂತ ಕೇಳಿಲ್ಲ ಅವರು, ಹಾಬೀಸ್ ಏನು ಅಂತ ಕೇಳ್ತಾ ಇದಾರೆ.
ಎನಿಥಿಂಗ್ ಬೇರೆ ಏನಾದ್ರು ಹಾಬೀಸು?
ಸರ್. ಬೇರೆ ಇಂಡಸ್ಟ್ರಿ ಫಾಲೋ ಮಾಡೋದೇ ಜಾಸ್ತಿ ಇದಾಗಿದೆ.
ಚಿತ್ರಕಲೆ ಮಾಡೋದಾ? ಹಂಗ ಬೇರೆ ಏನಿಲ್ಲ,
ಅದು
ಅದು ರಿಸರ್ಚ್.
ಇಂಡಸ್ಟ್ರಿ ಬಗ್ಗೆನೆ, ಇಂಡಸ್ಟ್ರಿ ಬಗ್ಗೆನೆ.
ರಿಸರ್ಚ್ ಅಂದ್ರೆ ಅವ್ನ ಲೈಫಲ್ಲಿ ಹಾಬೀಸ್ ಟೈಮ್ ಇಲ್ಲ ಸರ್,
ಎನಿಥಿಂಗ್ ರಿಸರ್ಚ್
ಟೈಮ್ ಇಲ್ಲ, ಹಂಗಾಗೋಗಿದೆ.
ಅಲ್ಲ, ಇವನು ನಡುವೆ ಬರ್ತಿತ್ತಲ್ಲ ಅದನ್ನ eat cinema, eat cinema, drink cinema, sleep cinema ಎಲ್ಲ ಅವರು.
ಬೇಕಾದ್ರೆ ಟೈಮ್ ಪಾಸ್ ಮಾಡ್ತೀನಿ, ಆಫೀಸ್ ಮಾಡಲ್ಲ. ಹಂಗೆ ಆಗಿದೆ ಅವನು.
ಎಲ್ಲ ಅದೊಂದೇ ಸರ್.
ನಿಮ್ದು ತಮ್ಮದು?
ನಾನು ಹಾಬೀಸ್ ಅಂದ್ರೆ ಸರ್ ಬೇಸಿಕಲಿ ಸುಮ್ಮನೆ ಕೂತಾಗ ಪುಸ್ತಕಗಳು ಓದೋದು, ಸುಮಾರು ಓದೋದು.
ಹಾ, ಹೌದೌದು. ಹಾಂ ಹಾಂ
ಆಮೇಲೆ ಎಷ್ಟೊಂದು ಪುಸ್ತಕಗಳು ಅರ್ಧದಲ್ಲೇ ನಿಂತೋಗಿದೆ.
ಹಾಂ
ಸೊ ಅದಾದ್ಮೇಲೆ ಇಲ್ಲಾಂದ್ರೆ ಸಿನಿಮಾ ಕಂಟಿನ್ಯೂಸ್ ಆಗಿ ಸಿನಿಮಾ ನೋಡ್ತಾ
ಸಿನಿಮಾ ನೋಡೋದು, ನೀವು ಸಿಕ್ಕಾಪಟ್ಟೆ ಸಿನಿಮಾ ನೋಡ್ತಾರೆ ಅವ್ರು.
ಸಖತ್ ಸಿನಿಮಾ ನೋಡ್ತಾನೆ ನಾನು.
ಇರ್ತೇನೆ, ಯಾವ್ದ್ಯಾವ್ದೋ
ಯಪ್ಪ
ನೀವು ಯಾವ್ದಾರ ಒಂದು ಸೀನ್ ಹೇಳಿದ್ರೆ, ಇಲ್ಲ ಇದು ಈ ಸಿನಿಮಾದ ಎತ್ತಿದ್ದಾರೆ ಅಂತ ಹೇಳ್ತಾನೆ.
ಭಾಷೆ ಹುಡುಕೊಂಡು. ಇಲ್ಲ ಒಂದ್ಸತಿ ಪಾಪ ಅದಾಗಿದೆ ಅಂದ್ರೆ ಎಷ್ಟು ಸಿನಿಮಾ ನೋಡ್ಬಿಟ್ಟಿರ್ತೀವಿ ಅಂದ್ರೆ, ಒಂದ್ಸತಿ ನನ್ನ ಫ್ರೆಂಡ್ ಒಬ್ಬನಿಗೆ ಯಾರೋ ಒಬ್ಬ ಕತೆ ಹೇಳಕ್ ಬಂದಿದ್ದ, ಅವನಲ್ಲಿ ಕತೆ ಹೇಳ್ತಾ ಇದು ಗೊತ್ತಲ್ಲ ನನಗೆ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ಅದನ್ನ ಇದು ಮಾಡಿ. ಆದ್ರು ವಿಕಿಪೀಡಿಯಲ್ಲಿ ಏನಿದೆ ಇಂಗ್ಲೀಷಲ್ಲಿ ಅದನ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾನೆ ಹುಡುಗ ಕೂತ್ಕೊಂಡು, ನಾನು ಯಾಕೆ ಇದು ಮಾಡ್ತಾ ಇದ್ದಾನೆ ಅಂತ.
ತುರಿಕಿ.
ಸೊ ಅಂದ್ರೆ ಅಷ್ಟು ಸಿನಿಮಾ ಬಗ್ಗೆ ನಾಲೆಡ್ಜ್ ಇರ್ಬೇಕಲ್ಲ, ಏನೋ ನಾವು ಮಾಡ್ಬೇಕಾದ್ರೆ ಕದ್ ಮಾಡ್ಬಿಟ್ಟಿದೀವಿ ಅನ್ನೋ ಥರ ಬಂದ್ಬಿಡುತ್ತೆ. ಸೊ ಒಂದೊಂದ್ಸತಿ ಎಲ್ಲಿಂದನೂ ಇನ್ಸ್ಪೈರ್ ಆಗುತ್ತೆ. ಸೊ ಆ ಕಾರಣಕ್ಕೆ ನೋಡೋದು ಓದೋದು ಸ್ವಲ್ಪ ಜಾಸ್ತಿ.
ಎಸ್ ನಾಗು.
ಓದೋದು ಆ್ಯಕ್ಚುಲಿ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಪುನಃ ಅದನ್ನ ಮಾಡ್ಕೊ ಒಂದು ಅದನ್ನ ಮತ್ತೆ ಪುನಃ ರೂಢಿಸ್ಕೋಬೇಕು.
ನಮ್ಮಲ್ಲೆಲ್ಲ ತುಂಬಾ ಓದೋ ಅಭ್ಯಾಸ ಇರೋದು ಇವನಿಗೆ.
ಹಾಂ
ಇತ್ತು
ಕಾಫ್ಕಾಯಿಂದ ಹಿಡಿದು ಕಾಯ್ಕಿಣಿವರೆಗೂ ಎಲ್ಲ ಓದಿದ್ದಾನೆ.
ಕಾಫ್ಕಾಯಿಂದ ಕೈ what a
ಇತ್ತು, ಆದರೆ
ಹೆಂಗ್ ಹೊಡೆದೆ
title.
ಈಗ ಸ್ವಲ್ಪ ಕಡಿಮೆ ಆಗಿದೆ, ಮತ್ತೆ ಪುನಃ ಶುರು ಮಾಡಬೇಕು.
ಹಾಂ
ಈಗ ಓದ್ರೇ ಇನ್ನೊಂದ್ಸತಿ ಕೂತ್ಕೊಂಡು ಓದಬೇಕು ಅಂತ ಅನ್ಸ್ಬಿಟ್ಟಿದೆ.
ಅದು ಪ್ರಾಬ್ಲಮ್.
ಇದು ನಂಗೆ ರೀಸೆಂಟಾಗಿ ಅನ್ಸಿರೋದು.
ತುಂಬಾ ಓದ್ತಾನೆ, ರಿಪೀಟ್ ಓದೋದೆಲ್ಲ ಇದೆ.
ಹೋಪ್ ನಾನು ಈ ಶೋಗೆ ಕರೆಕ್ಟ್ ಹೆಸರಿಟ್ಟಿದ್ದೀನಿ ಅಂತ, ಗ್ಯಾಂಗ್ ಸ್ಟಾರ್ಸ್. ಒಂದು ಗ್ಯಾಂಗ್ ಏನೆಲ್ಲ ಮಾಡೋಕ್ ಸಾಧ್ಯ, ಗ್ಯಾಂಗ್ ಜೊತೆಗಿದ್ರೆ ಒಂದು ಮಿರಾಕಲ್ಸ್ ಹ್ಯಾಪನ್ಸ್ ಅಂತಾರಲ್ಲ, ಆ ಥರದ್ದು ಆಗೋಕ್ ಸಾಧ್ಯ ಅಂತ. ಯಶಸ್ಸಿನ ಹಾದಿಯಲ್ಲಿ ನೀವೆಲ್ಲರೂ ಇದ್ದೀರಾ ಅಂತ ನಾನಂತೂ ಯಾವಾಗಲೂ ಭಾವಿಸ್ತೇನೆ. ಆ್ಯಂಡ್ ಒಂದು ಸ್ವಲ್ಪ ನನಗೊಂದು ಪ್ರೌಡ್ ಫೀಲ್ ಆಗೋದೇನಪ್ಪ ಅಂದರೆ, ಗುರು ನಾನು ಮೈಸೂರು ಗುರು, ನಾನು ಊಟಿ ರೋಡಲ್ಲಿ ಓದಿರೋನ್ ಗುರು, ನನಗೂ ಗಂಗೋತ್ರಿಗೂ ಒಂದು ನಂಟಿದೆ ಗುರು ಅಂತ ನಾನು ಯಾವಾಗ ಫೀಲ್ ಮಾಡ್ತೀನಲ್ಲ ಅವಾಗೆಲ್ಲ ಏ ನಮ್ಮ ಮೈಸೂರು ಗ್ಯಾಂಗ್ ಗುರು ಅಂತ ಅಂತೀನಿ ನಾನು ಯಾವಾಗಲೂ ಕೂಡ. ಸೊ ನೀವೆಲ್ಲರೂ ನಮ್ಮ ಹಾರ್ಟಿಗೆ ಹತ್ರ ಇದ್ದೀರಾ.
Thank you sir.
Thank you sir, thank you,
And thank you so much. Hope ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ.
thank
ಇಲ್ಲ ಸರ್, ಆ್ಯಕ್ಚುಲಿ
ಖಂಡಿತವಾಗಿ.
you sir.
ನಿಮಗೆ thanks ಹೇಳಬೇಕು ನಾ, ಯಾಕಂದ್ರೆ ಇಲ್ಲಿ ಕೂತ್ಕೊಂಡು ಒಂದ್ಸತಿ ನಮ್ಮ ಆ ದಿನ ಎಲ್ಲ ಒಂದ್ಸತಿ ಮೆಲ್ಕ್ ಹಾಕ್ದಂಗೆ ಆಯಿತು. I mean ರಂಗಾಯಣ ದಿನಗಳಿಂದ ಇರ್ಬೋದು ಅಥವಾ ನನ್ನ ಕಾಲೇಜ್ ದಿನಗಳದ್ದು ಇರ್ಬೋದು. ಆಮೇಲೆ ಈ ಟೈಮಲ್ಲಿ ನನಗೆ ಇನ್ನೊಂದು ಆ್ಯಕ್ಚುಲಿ ನೆನೆಸ್ಕೋಬೇಕು, I mean ಮರ್ತೋಯ್ತು, ಆ್ಯಕ್ಚುಲಿ ಮರ್ತೋಯ್ತು ಅಂದರೆ ನಾವು ಆವಾಗ ನಾವು ಆ್ಯಕ್ಟಿಂಗ್ ಮಾಡಬೇಕು ಅಂತ ನಾವೇನು ಕನಸು ಕಟ್ಕೊಂಡು ಓಡಾಡ್ತಿದ್ವಲ್ಲ ರಂಗಾಯಣ ಆವರಣದಲ್ಲಿ, ಆವಾಗ ನಮ್ಮನ್ನೆಲ್ಲ ಬಹುಶಃ ಚೆನ್ನಾಗಿ ಇನ್ಸ್ಪೈರ್ ಮಾಡ್ತಿದ್ದವರು ಅಂದರೆ ರಂಗಾಯಣ ಕಲಾವಿದರು.
ಪ್ಲೀಸ್ ಪ್ಲೀಸ್.
ಅವರು ಎಷ್ಟು ಚೆನ್ನಾಗಿ ಪ್ರತಿಯೊಂದು ನಾಟಕಗಳನ್ನ ನೋಡಿದಾಗ ಏನು ಚೆನ್ನಾಗಿ ಮಾಡಿದ್ರಲ್ವ, ಏನು ಚೆನ್ನಾಗಿ ಮಾಡಿದ್ರಲ್ವ ಅಂತ ಅನ್ಸ್. ಈಚೆ ಬಂದರೆ ಅವ್ರ ಹಾವಭಾವ ಬೇರೆ ಇರ್ತಿತ್ತು. ಸ್ಟೇಜಲ್ಲಿ ನೋಡಿದಾಗಲೇ ಬೇರೆ, ಇವರು ಇಲ್ಲಿ ನೋಡಿ ಎಷ್ಟೊಂದು ಸೀರಿಯಸ್ ಆಗಿದ್ದಾರೆ, ಅಲ್ಲಿ ನೋಡಿ ಅಷ್ಟು ಕಾಮಿಡಿ ಮಾಡ್ತಾರಲ್ಲ ಅಂದರೆ ನಾನು ಹುಡುಗನಾಗಿದ್ದಾಗ ಈ ಥರದ್ದು ಅಂದರೆ ನಮ್ಮನ್ನು ತುಂಬ ಚೆನ್ನಾಗಿ ಇನ್ಸ್ಪೈರ್ ಮಾಡಿದವರು ರಂಗಾಯಣ ಕಲಾವಿದರು. I think ಅಂದರೆ ಅವರೆಲ್ಲ ನೆನಪಾದ್ರು ಈಗ ನನಗೆ ಈ ಒಂದು ಇಲ್ಲಿ
ಹೌದು ಹೌದು ಸರ್. ಅವ್ರ ನಾಟಕಗಳು ನೋಡ್ಬೇಕಾದ್ರೆ ನಮ್ಗೆ ಯಾವಾಗಲೂ ಅಂದ್ರೆ ಭಾಳ ಒಳಗಡೆಯಿಂದ ಖುಷಿ, ಸ್ವ್ಯಾಗ್. ಇವಾಗ ನಮ್ಮ ಸರ್ ಇದು ಪ್ರಶಾಂತ್ ಹಿರೇಮಠ್ ಸರ್ ಅಂತ ಇದ್ದಾರೆ, ನನ್ಗೆ ಅವರಿಂದ ನಾನು ಆಕ್ಟಿಂಗ್ ಕಲ್ತಿದ್ದು.
ಹಾಂ
ಅವ್ರದ್ದು ಚೆಕ್ಮೇಟ್ ಅಂತ ಒಂದು ನಾಟಕ ಇದೆ, ಅದ್ರಲ್ಲಿ ಅವ್ರದ್ದೊಂದು ಸ್ವ್ಯಾಗ್ ಕ್ಯಾರಿ ಮಾಡ್ತಾರೆ ಇಡೀ.
ಹ್ಞೂ
ಅದು 100ನೇ ಶೋ ಪ್ರದರ್ಶನ ಆಯಿತು ಈಗ ಮೊನ್ನೆ.
ಹಾಂ ಹ್ಞೂ
ಸೊ ಅವರು ಅದನ್ನ ಕ್ಯಾರಿ ಮಾಡ್ತಾ ಇದ್ದು ಸ್ವ್ಯಾಗ್ ಎಲ್ಲ ಇರ್ತಿತ್ತಲ್ಲ, ಅಂದ್ರೆ ಥಿಯೇಟರ್ನಲ್ಲಿ ಇಷ್ಟೊಂದು ಅದ್ಭುತವಾಗಿ ಅಂದ್ರೆ ನಾವು ಬರೀ ಸಿನಿಮಾದಲ್ಲಿ ನೋಡ್ತಾ ಇದ್ವಲ್ಲ, ಅದನ್ನ ಥಿಯೇಟ್ರಲ್ಲಿ ತೋರಿಸ್ಕೊಡ್ತಾ ಇದ್ರು ಅವರು. ಸೊ ಅವ್ರದ್ದಾದ್ಮೇಲೆ ಇನ್ನೊಂದು ನಾಟಕದಲ್ಲಿ ಅವರು ರಾಕ್ಷಸನ ಪಾತ್ರ ಮಾಡ್ತಾ ಇದ್ರು, ಅದ್ರಲ್ಲಿ ಒಂದು ಲೈನ್ ಹೇಳ್ತಾರೆ ಅವರು, ಅದು ನಮಗೆ ನೋಡಿದ ತಕ್ಷಣ ಗೊತ್ತು ಇದು ಅವ್ರೇ ಹಾಕೊಂಡ್ರೋ ಲೈನ್ ಅಂತ.
ಕರೆಕ್ಟ್.
ಒಂದು ಹುಡುಗಿನೇನೋ ಪ್ರೀತಿಸ್ತಾ ಇರ್ತಾರೆ, ನೀನೊಬ್ಬ ರಾಕ್ಷಸ, ನೀನ್ಯಾರೋ ಪ್ರೀತಿಸ್ತಾ, ರಾಕ್ಷಸರಿಗೆ ಹೃದಯ ಇರೋದಿಲ್ವೇ ಅಂತ ಕೇಳ್ತಾನೆ. ರಾಕ್ಷಸ ಆದ್ರೂ ನನಗೆ ಹೃದಯ ಇರಲ್ವಾ ಅಂತ. ಈ ಥರದೆಲ್ಲ ಅವ್ರದ್ದು ನೋಡ್ತಾ ನೋಡ್ತಾ ನಮ್ಮ ಮೈಮ್ ಸರ್ ಇದು ಓಲಿಯರಲ್ಲಿ ಮಾಡಿದ್ದಿರ್ಬೋದು.
ಹ್ಞೂ
ಅಂದ್ರೆ ಒಂದು ಪಾತ್ರ ಇದೆ ಕಿಂಗ್ ಲಿಯರ್ದು ಸುತ್ತ ಓಡಾಡ್ತಾ ಇರೋದು,
ಮೈಮ್ಸರ್ದು ಇನ್ನೊಂದು ನೀನು ಇದು ಯಾವುದು ಶೂದ್ರ ತಪಸ್ವಿಲಿ ಇದಾಗಿ ಬರ್ತಾರಲ್ಲ ಆ ಬಾಣ.
ಹಾ ಬಾಣ ಆಗಿ ಬರೋದು.
ಅಂದ್ರೆ ನೀವು ಬಾಣನ ಹಂಗೆ ತೋರಿಸ್ಬೋದು ಅಂತ ನಮ್ಗೆ, ಅಂದ್ರೆ
ಅದು ನಾಟಕದಲ್ಲಿ ಸ್ಟೇಜ್ ಮೇಲೆ ಲೈವ್.
ನಾವು ಬೆಳೀತಾ ಇರೋ ಹುಡುಗರಲ್ಲ, ನಮ್ಗೆ ಅದೆಲ್ಲ ನೋಡೋಕೆ ಥ್ರಿಲ್ ಆಗ್ಬಿಡ್ತಾ ಇದೆ, ಹೆಂಗ್ರು ಇದೆಲ್ಲ ಮಾಡ್ತಾರೆ ಇವರು ಅಂತ. ಸೊ ನಮ್ಗೆ ಪ್ರಾಪರ್ ಆಗಿ ಅಂದ್ರೆ ನಾವೆಲ್ಲ ಹೀರೋಗಳಾಗಬೇಕು ಅಂತ ಮನ್ಸಲ್ಲಿ. ಅದಕ್ಕೆ ನಾವು ನೋಡಿದ ಸೂಪರ್ ಸ್ಟಾರ್ಸ್ ಅಲ್ಲ, ನಾವು ಅವ್ರನ್ನ ನೋಡಿ ಇನ್ಸ್ಪೈರ್ ಆಗ್ತಾ ಇದ್ದು, ನಾವು ಅವರೇ ಆಗ್ಬೇಕು ಅಂತ ಅನ್ಕೊಂಡ್ ಬರ್ತಾ ಇದ್ದು. ಇವರು ನಮಗೆ ಪ್ರತಿ ಪಾತ್ರದ್ದು ಇಂಪಾರ್ಟೆನ್ಸ್ ಹೇಳ್ಕೊಟ್ರು. ನೀವು ಸಣ್ಣ ಪುಟ್ಟ ಪಾತ್ರ ಕೊಟ್ಟರು ಅದಕ್ಕೆ ಎಷ್ಟು ನೀವು ಎಫರ್ಟ್ ಹಾಕಬೇಕು, ಎಷ್ಟು ಅದಕ್ಕೆ ಜೀವ ತುಂಬಬೇಕು, ಅದಕ್ಕೆ ಬಗ್ಗೆ ನೀವು ಎಷ್ಟು ಕ್ರಾಫ್ಟ್ ವರ್ಕ್ ಮಾಡಬೇಕು, ಯಾವ ಪಾತ್ರ ಹೆಂಗೆ ಮಾಡಬೇಕು, ಅದ್ರ ಬಾಡಿ ಲ್ಯಾಂಗ್ವೇಜ್ ಏನು ಎಲ್ಲ ಹೇಳ್ಕೊಡೋರು. ಮೈಮ್ಸ್ ಇರೋದು ನಾವು ಬಾಡಿ ಲ್ಯಾಂಗ್ವೇಜ್ ಅವ್ರು ಪರ್ಫೆಕ್ಟಾಗಿ ಹೇಳ್ಕೊಡೋರು ಯಾವಾಗ.
Correct correct.
ಎಲ್ಲಿ ಹೆಂಗೆ ಅಂದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಹೆಂಗೆ ಮೂವ್ ಆಗಬೇಕು ಸ್ಟೇಜ್ ಮೇಲೆ ಅನ್ನೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಹೇಳ್ಕೊಡೋರು. ಸೊ ಅವ್ರನ್ನೆಲ್ಲ ನೋಡಿ ಬೆಳೆದಿದ್ದು ನಮ್ಮ ಅದೃಷ್ಟನೇ ಹೌದು.
ಮೈಸೂರಿಗೆ ಭಾಳ ಥ್ಯಾಂಕ್ಫುಲ್ ಆಗಿರಬೇಕು ಅಂತ. ಮೈಸೂರು ಅಂತ ಊರಿಗೆ
ಹೌದು.
ಹೌದು.
ನಾನು ಮೈಸೂರಲ್ಲಿರೋ ತನಕ ಅದ್ರ ಇಂಪಾರ್ಟೆನ್ಸೇ ಗೊತ್ತಿಲ್ಲ. ಓಕೆ, ಒಂದು ಊರು ಹುಟ್ಟಿದ್ವಿ, ಇಲ್ಲೇ ಎಲ್ಲ ನಡೀತಾ ಇದೆ ಲೈಫಲ್ಲಿ ಅಂತ. ಮೈಸೂರು ಬಿಟ್ಟು ಆಚೆ ಬೆಂಗಳೂರಿಗೆ ಬಂದಮೇಲೆ ಗೊತ್ತಾಗಿತ್ತು ಅಂದರೆ ಇದಕ್ಕೆ ಇದು ಸಾಂಸ್ಕೃತಿಕ ನಗರಿ ಅಂತ ಕರೆಯೋದು. ಅಂದರೆ ನಾವು ರಂಗಾಯಣ ಅಂತ ಇರೋದು ಎಲ್ಲಿ ಕರ್ನಾಟಕದಲ್ಲಿ ಎಲ್ಲ ಕಡೆ ಇಲ್ಲ, ಒಂದೆರಡು ಕಡೆ ಇದೆ. ಅದು ಮೈಸೂರಲ್ಲಿ ಹುಟ್ಟಿದ್ದು. ಅದಿಲ್ಲ ಅಂತಂದರೆ ಅಷ್ಟು ನಾನು ಚಿಕ್ಕಂದಲ್ಲಿ ಶನಿವಾರ ಭಾನುವಾರ ಬಂದರೆ ಸಾಕು ಡ್ರಾಯಿಂಗ್ ಕಾಂಪಿಟೇಷನು, ಸಿಂಗಿಂಗ್ ಕಾಂಪಿಟೇಷನು, ನನ್ನ ಮಗಳಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅಷ್ಟೆಲ್ಲ ಇಲ್ವೇ ಇಲ್ಲ ಇಲ್ಲಿ. ಅಂದರೆ ಅಷ್ಟು ಕಲ್ಚರಲ್ ಹಬ್ಬದು ಅದು ತುಂಬ ನಮ್ಗೆ ಹೆಲ್ಪ್ ಮಾಡಿದೆ ನಾವೆಲ್ಲ evolve ಆಗೋಕ್ಕೆ.
Correct. So ಮೈಸೂರು ನಮಗೆ ಸೂರು ಕೊಟ್ಟಿರುವಂತಹ ಜಾಗ ಅಂತ. Thank you doctor Nagabhushan, and thank you, thanks a lot.
Thank you. News news.
ನ್ಯೂಸೋ News
Newso news.
News news.
Thank you Poornachandra Mysuru.
Thank you sir, ಇದ್ದದ್ದಿದ್ದಂಗೆ ಮಾತಾಡಕ್ಕೆ ಬಿಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ನ್ಯೂಸು ನ್ಯೂಸ್ಗೂ ಮತ್ತು ನಿಮಗೂ.
Okay, thank you Sunil Mysuru.
Thank you sir, ನಮ್ಗೆ ಕರೆಸಿ ಇಷ್ಟೊತ್ತು ನೀವು ನಮ್ಗೆ ಎಂಟರ್ಟೈನ್ ಮಾಡಿದ್ದಕ್ಕೆ. ನ್ಯೂಸೋ ನ್ಯೂಸು ನೆಕ್ಸ್ಟ್ ಎಂಟರ್ಟೈನ್ಮೆಂಟ್ ಆಗಲಿ ಸರ್.
Oh, so sweet. Thank you Shashank Sogala.
ನ್ಯೂಸೋ ನ್ಯೂಸುಗೆ ವ್ಯೂಸೋ ವ್ಯೂಸು ಬರಲಿ.
ನೋಡಿದ್ರ, ಇದು ಒಂದು ಆ್ಯಕ್ಚುಯಲ್ ಟ್ಯಾಲೆಂಟ್ ಇಲ್ಲಿದೆ.
ನೋಡಿ ಹಿಂಗೆ ಈ ಥರ ಹಿಂಗೆ ಕ್ಯಾಪ್ಷನ್ ಹಿಂಗೆ ಕೊಡ್ತಾನೆ, ಹಿಂಗೆ ಪಟ್ ಪಟ್ ಅಂತ.
ಈ ಡ್ಯಾಡ್ ಜೋಕ್ಸ್ ಅಂತಾರಲ್ಲ, ಅದು ನಾವು 20 ಇಯರ್ಸ್ ಇಂದಲೇ ರೆಡಿ ಆಗಿದೆ.
ಏಯ್, ನೀನೊಂದು ಪ್ರತಿಭೆಗೆಲ್ಲ ನೀನು ಇದು ಮಾಡಬಾರ್ದು, ಕಾಲೆಳಿಬಾರ್ದು.
ಈಗ.
ಪುರಸ್ಕೃತ ಅದು.
ಇಲ್ಲ ಇಲ್ಲ.